ಶ್ರೀರಾಮ್. ಪ್ರಭು ಶ್ರೀರಾಮ್ ಮಹಾರಾಜ್ ಕಿ ಪ್ರಭು ಶ್ರೀರಾಮ್ ಮಹಾರಾಜ್ ಕಿ ಮಾರುದ್ರ ಹನುಮಾನ್ ಮಹಾರಾಜ್ ಕಿ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ. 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 ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಪ್ರಭು ಶ್ರೀರಾಮ್ ಮಾರುದ್ರ ಹನುಮಾನ್ ಮಹಾರಾಜ್ ಕಿ ಜೈ.
ಜೈ.
ಈಗ ನಾವು ಗೋವಾದಿಂದ, ಗೋವಾ ಎಷ್ಟು ಹತ್ತೊಂಬತ್ತು ರೀ, ನಾವು ಗೋವಾ ಹತ್ತೊಂಬತ್ತನೇ ತಾರೀಕಿಗೆ ನಾವು ಕುಂಭಮೇಳಕ್ಕೆ ಮ್, ಪಾ ಯಾತ್ರೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ, ಹತ್ತೊಂಬತ್ತನೇ ತಾರೀಕಿನಿಂದ ಹಿಡಿದು ನಾವು ಫಸ್ಟ್ ಪ್ರಯಾಗ್ರಾಜ್ ಬಂದು, ಪ್ರಯಾಗ್ರಾಜಿಂದ ಯಮುನಾ ಮತ್ತು ಗಂಗಾ ಸರಸ್ವತಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿ, ಆ, ಅಲ್ಲಿ ಪವಿತ್ರ ಸ್ನಾನವನ್ನು ಮುಗಿಸಿಕೊಂಡು ವಿಶ್ವವಿಖ್ಯಾತ ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆದು, ಆ, ಅಲ್ಲಿಂದ ನಾವು ಇಂದು ಆ, ಅಯೋಧ್ಯೆಗೆ ಬಂದಿದ್ದೇವೆ. ಶ್ರೀರಾಮ ಶ್ರೀರಾಮ ದರ್ಶನ ಮತ್ತು ಹನುಮಾನ್ ದರ್ಶನ ಮಾಡಿಕೊಂಡು ಈಗ ನಾವು ಆರಾಮಾಗಿದ್ದೀವಿ, ಎಲ್ಲರೂ ಸುರಕ್ಷಿತವಾಗಿದ್ದೀವಿ. ಯಾರು ಏನು ನಮ್ಮ ಬಗ್ಗೆ ಕಾಳಜಿ ಮಾಡಬಾರ್ದು. ದೇವರ ರಾಮನ ಆಶೀರ್ವಾದ ಇದೆ, ಕಾಶಿನಾಥನ ಆಶೀರ್ವಾದ ಇದೆ, ಎಲ್ಲರೂ ಚೆನ್ನಾಗೇ ಇದ್ದೇವೆ. ನಾಳೆ ಮತ್ತೆ ಮುಂದೆ ಎಲ್ಲ ನಮ್ಮ ಕಮಿಟಿಯವರು ಎಲ್ಲಿ ಹೋಗೋ ನಂತರ ಅದು ನಾವು ಮುಂದಿನ ಪ್ರಯಾಣವನ್ನು ಬೆಳೆಸ್ತೀವಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಸಿದ್ಧಲಿಂಗ.
ಇವತ್ತು ನಮ್ಮ ಒಂದು ಜೀವನ ಸಾರ್ಥಕ ಅಂತ ಅನಿಸ್ತಾ ಇದೆ. ಗೋವಾ ಕನ್ನಡಿಗರ ನೂರ ನಲವತ್ತು ಜನರ ನಿಯೋಗವು ಅವರದೊಂದು ಏನು ಆಸೆ ಇತ್ತು, ಅವರ ಜೀವನದ ಒಂದು ಏನು ಆಸೆ ಇತ್ತಲ್ಲ, ಅವ ಅದು ಇವತ್ತು ನೆರವೇರಿತು. ಇಲ್ಲಿ ನಾವು ನಾವೆಲ್ಲ ಗೋವಾ ಕನ್ನಡಿಗರು ಕೂಡಿ ಸುಮಾರು ಕೋಟ್ಯಾಂತರ ಜನ ಭಕ್ತರ, ಶ್ರೀರಾಮ ಭಕ್ತರ ಅವರೊಟ್ಟಿಗೆ ಹೋಗಿ ಶ್ರೀರಾಮನ ಅಲ್ಲ ರಾಮನ ಒಂದು ಭವ್ಯವಾದ ಮೂರ್ತಿಯ ಒಂದು ದರ್ಶನ ಮಾಡಿಕೊಂಡಿವೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂದು ರೋಮಾಂಚನ ಆಗುತ್ತೆ, ಮೈಯೆಲ್ಲ ನವರಿ ಹೇಳುತ್ತೆ. ಅಂಥ ಒಂದು ನಮ್ಮ ಜೀವನ ಪವಿತ್ರವಾಗುವಂಥ ಒಂದು ಸನ್ನಿವೇಶ. ಇದಕ್ಕಾಗಿ ನಮಗೆ ಸಹಕರಿಸಿದ ಎಲ್ಲ ನನ್ನ ನನ್ನ ಸಂಗಡಿಗರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇವತ್ತ ನಾವೇನು ಬೆಳಗಿನ ಜಾವ ಮ- ಅಯೋಧ್ಯೆಗೆ ಬಂದು ಮುಟ್ಟಿದ್ವಿ. ಅಲ್ಲಿಂತ್ರ ಇಲ್ಲಿವರೆಗೂ ನಾವು ಲೈನ್ ಇದ್ಕೊಂಡು ಒಂದು ನೂರ ನಲ್ವತ್ತು ಜನ ಸುಖಕರವಾಗಿ ನಾವು ಒಂದು ದರ್ಶನ ತಗೊಂಡ್ವಿ. ಎಲ್ಲಾರು ಕೋಟ್ಯಾಂತರ ಜನರಲ್ಲಿ ನಾವು ಒಬ್ಬ ನಾವೊಂದು ನೂರ ನಲ್ವತ್ತು ಜನ ಗೋವಾ ಕನ್ನಡಿಗರು ಒಳ್ಳೆ ನಮ್ಮ ದರ್ಶನ ಮಾಡ್ಕೊಂಡು ಸುಖಕರವಾಗಿ ಈಗ ನಮ್ಮ ಬಸ್ಸಿನ ಕಡೆ ಹೊರಟಿದ್ದೀವಿ. ಇದೊಂದು ಮರೆಯಲಾಗದ, ನಮ್ಮ ಜೀವನದಲ್ಲಿ ಮರೆಯಲಾಗದ ಒಂದು ಅನುಭವ. ಇವ ಪ್ರಯಾಗ್ರಾಜ್ ಆತು, ಕಾಶಿ ಆತು, ಆಮೇಲೆ ಆ ರಾಮ ಮಂದಿರ ಆತು. ನಾಳೆ ಬೆಳಗ್ಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನೋಡುವಂಥದ್ದೈತಿ. ಅದರ ಮುಂದೆ ಮುಂದೆ ನಮ್ಮ ಕಮಿಟಿಯವ್ರು ಏನು ತೀರ್ಮಾನ ಮಾಡ್ತಾರ, ಆಮೇಲೆ ಮತ್ತೆ ಮುಂದಿನ ದಾರಿ ಒಳಗೆ ಯಾವ ಸಿಗ್ತಾವ ಅವನ್ನೆಲ್ಲ ದರ್ಶನ ಮಾಡ್ಕೊಂಡು ನಾವು ಇಪ್ಪತ್ತೆಂಟು ಇಲ್ಲ ಒಂದು ತಾರೀ ತಾರೀಕಿಗೆ ನಾವು ಗೋವಾ ತಲುಪಬೇಕಂತ ನಮ್ಮಲ್ಲಿ ಆ, ಇದು ಐತಿ. ಆಮೇಲೆ ಎಲ್ಲರಿಗೂ ನಾವು ಇಷ್ಟು ನಾವು ಶಾಂತ ರೀತಿಯಿಂದ ಮಾಡ್ತಿದ್ವಿ. ಭಾಳ ಅಂದ್ರೆ ಭಾಳ ಇದ್ರ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಮಾಡಿದ್ರು.
ಆ ತಾಯಿಗಳಾತು, ಅಕ್ಕಂದರಾತು, ನಮ್ಮ ಎಲ್ಲ ಎಲ್ಲ ಬಂಧು ಬಳಗರು ನಮ್ಗೆ ಭಾಳ ಸಪೋರ್ಟ್ ಮಾಡಿ ಮಾಡಿದರು. ನಮಸ್ಕಾರ, ಜೈ.
अयोध्या में मंदिर में राम बाबा के दर्शन करके बहुत बहुत दिल खुश हो गया, अच्छा हो गया। जय श्री राम, जय श्री राम, जय श्री राम।